ಈ ರೀತಿ ಒಮ್ಮೆ ನೀವು ಮೆಂತ್ಯ ಮತ್ತು ಆಲೂ ಮತ್ತು ಬಟಾಣಿಯನ್ನು ಬಳಸಿ ಪರಾಟ ಮಾಡಿ ನೋಡಿರಿ. ನಿಮ್ಮ ಮನ್ಯಾಗ ತುಂಬ ಸುಲಭವಾಗಿಯೂ ಮಾಡ್ಬೋದು ಮತ್ತು ತುಂಬ ರುಚಿಯಾಗೂ ಇರ್ತದೆ. ಈ ಸೀಸನ್ ಅಂದ್ರೆ ಈ ಮೆಂತ್ಯ ಮತ್ತು ಈ ಹಸಿ ಬಟಾಣಿ ಸೀಸನ್ ಮುಗಿಯೋದ್ರಾಗ ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿರಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿರಿ, ಮೊದಲ ನಾನಿಲ್ಲಿ ಈ ಮೆಂತ್ಯ ಸೊಪ್ಪನ್ನು ಈ ರೀತಿ ತಪ್ಪಲ ತಪ್ಪಲ ಅಷ್ಟು ಅಂದ್ರೆ ಎಲೆ ಎಲೆ ಅಷ್ಟೇ ನಾನು ಚೂಟ್ಕೋತಾ ಇದ್ದೀನಿ. ಇದರದ್ದು ಹಿಂದಿನ ಕಡ್ಡಿ ಅದು ತೆಗೆದು ಬಿಡೋಮು. ನೋಡಿರಿ, ಈ ರೀತಿ ನಾ ಎಲ್ಲವನ್ನು ಚೂಟ್ಕೊಂಡು ಇಟ್ಕೊಂಡಿನಿ. ನೀವು ಹೆಚ್ಚಿಗೆ ಬೇಕಂದ್ರೂ ಹೆಚ್ಚಿಗೆನೂ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಕಹಿ ಆಗ್ತದೆ, ಅದಕ್ಕೆ ನಾನು ಸ್ವಲ್ಪನೇ ಇಲ್ಲಿ ಬಳಸ್ತಾ ಇದ್ದೀನಿ. ಇದು ಸ್ವಚ್ಛಂಗೆ ತೊಳ್ಕೊಂಡು ಈ ರೀತಿಯಾಗಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತೀನಿ. ಈಗ ನಾ ಒಂದು ಬೌಲ್ ತೊಗೊಂಡು ಅದಕ್ಕೊಂದು 2.5 ಕಪ್ದಷ್ಟು ಗೋಧಿ ಹಿಟ್ಟು ಹಾಕಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹವೇಸ್ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಅಜ್ವೇನನ್ನು ಈ ರೀತಿ ತಿಕ್ಕಿ ಹಾಕಬೇಕು. ಸ್ವಲ್ಪ ಸ್ಮೆಲ್ಲ ಚೆನ್ನಾಗಿ ಬರ್ತದೆ ಮತ್ತು ಪಚನಕ್ಕೂ ಚೆನ್ನಾಗಿ ಆಗ್ತದೆ. ಮ್ಯಾಲೆ ಒಂದು ಚಮಚದಷ್ಟು ನಾನು ಎಣ್ಣೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಸಾಫ್ಟ್ದಾಗ ನಾದ್ಕೋಬೇಕು. ಇದಕ್ಕೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಮೆಂತ್ಯ ಸೊಪ್ಪು, ಅದನ್ನು ಹಾಕ್ಕೊಂಡು ಈ ರೀತಿ ನಾನು ನಾದ್ಕೊಂಡು ಮ್ಯಾಲೆ ಒಂದು ಚಮಚದಷ್ಟು ಎಣ್ಣೆ ಸವರಿ ಒಂದು 5ರಿಂದ 10 ನಿಮಿಷ ನೆನೆಯೋಕೆ ಬಿಡುಮು. ಇದು ನೆನೆಯೋಷ್ಟ್ರೊಳಗೆ ನಾನಿಲ್ಲಿ ಅದೇನು ಆಲೂ ಸ್ಟಫಿಂಗ್ ಬೇಕಾಗ್ತದಲ್ಲ, ಅದಕ್ಕೆ ನಾನು ಇಲ್ಲಿ ಉಳ್ಳಾಗಡ್ಡಿಯನ್ನು ಹೋಳ್ಕೊತಾ ಇದ್ದೀನಿ. ನಾನೊಂದು ಇಲ್ಲಿ ಮೀಡಿಯಮ್ ಗಾತ್ರದ ಒಂದು 2 ಉಳ್ಳಾಗಡ್ಡಿಯನ್ನು ಹೋಳ್ಕೊಂಡು ಇಟ್ಕೊಂಡೀನಿ. ನಂತರ ಇಲ್ಲಿ ಹಸಿ ಬಟಾಣಿ ಒಂದು 1/4 ಕಪ್ದಷ್ಟು ನಾನು ಇಲ್ಲಿ ಹಸಿ ಬಟಾಣಿಯನ್ನು ಮಿಕ್ಸರ್ಗೆ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಇಂಚದಷ್ಟು ಹಸಿ ಶುಂಠಿ ಮತ್ತು ಒಂದು 2ರಿಂದ 3 ಹಸಿ ಮೆಣಸಿನ್ಕಾಯಿ, ನೀವು ಎಷ್ಟು ತಿಂತೀರಿ ನೋಡಿಕೊಂಡು ಖಾರ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪನೇ ಬಟಾಣಿಯನ್ನು ಹಾಕ್ಕೊಂಡೀನಿ, ನೀವು ಹೆಚ್ಚಿಗೂ ಹಾಕ್ಕೋಬೋದು. ಈಗ ಒಂದು ಫ್ರೈ ಪ್ಯಾನ್ಗೆ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ, ಸಾಸ್ವೆ ಚಿಟಪಟ ಅಂತ ಸಿಡಿಸ್ಕೊಂಡ್ಮೇಲೆ ನಾವೇನು ಹೋಳಿಟ್ಟಂತ ಈ ಉಳ್ಳಾಗಡ್ಡಿಯನ್ನು ನಾ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಅರ್ಶಿಣ ಪುಡಿ ಮತ್ತು ಅದೇನು ಪೇಸ್ಟ್ ಮಾಡಿಟ್ಟಿದ್ದೀವಲ್ಲ ಹಸಿ ಬಟಾಣಿ ಹಸಿ ಮೆಣಸಿನ್ಕಾಯ್ದು, ಆ ಪೇಸ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ 1ರಿಂದ 2 ನಿಮಿಷ ಫ್ರೈ ಮಾಡಿಕೊಂಡು ಈಗ ಸ್ವಲ್ಪ ನಾನು ಅಚ್ಕಾರದ ಪುಡಿ, ಹವೇಸ್ ಪುಡಿ, ನೀವು ಬೇಕಂದ್ರೆ ಜೀರಿಗೆ ಪುಡಿನ ಹಾಕ್ಕೋಬೋದು. ನನ್ನ ಹತ್ರ ಇದ್ದಿದ್ದಿಲ್ಲ, ನಾನು ಹಾಕ್ಕೊಂಡಿಲ್ಲ, ನೀವು ಯೂಸ್ ಮಾಡ್ಕೋಬೋದು. ನಂತರ ಇದಕ್ಕೆ ನಾನು ಮೊದಲೇ ಆಲೂಗಡ್ಡೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೀನಿ. ನಂತರ ನಾನು ಇದಕ್ಕೆ ಅಮ್ಚೂರು ಪೌಡ್ರ ಒಂದು 1/4 ಚಮಚದಷ್ಟು, 1/4 ಚಮಚದಷ್ಟು ಗರಂ ಮಸಾಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಈ ರೀತಿ ಸ್ವಲ್ಪ ಚಂದಂಗೆ ಆಲೂಗಡ್ಡೆ ಒಳಗೆ ಗಂಟು ಗಂಟು ಇರಬಾರ್ದು, ಅದನ್ನು ಸ್ವಲ್ಪ ನಾನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನಂತರ ಇದೆಲ್ಲ ಆದಮೇಲೆ ನಂತರ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ನೀವು ಬೇಕಂದ್ರೆ ನಿಂಬೆಹಣ್ಣು ಕೂಡ ನಾ ಹಾಕ್ಕೋಬೋದು. ಇದನ್ನು ಆರಾಕ ಸೈಡಲ್ಲಿ ತೆಗೆದಿಟ್ಕೊಂಡು ಬಿಡಮು. ಈ ಪರಾಟಾಗೆ ನಾವೊಂದು ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಇಲ್ಲಿ ಪ್ಯಾನಿಗೆ ನಾನಿಲ್ಲಿ ಸಾಸಿವೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಒಂದು 3 ಟೊಮೆಟೊನ ಹೋಳ್ಕೊಂಡು ಈ ಎಣ್ಣೆಯೊಳಗೆ ಈ ರೀತಿ ಹಾಕ್ಕೊಂಡೀನಿ. ನಂತರ ಅದಕ್ಕೆ ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿದು ಕಡ್ಡಿ ಮತ್ತು ಹವೇಜ ಜೀರಿಗೆಯನ್ನು ಹಾಕಿ ಒಂದು 2ರಿಂದ 3 ನಿಮಿಷ ಹಿಂಗೆ ಮುಚ್ಚಿ ಬೇಯಿಸ್ಕೋಬೇಕು. ನೋಡಿರಿ, ಈ ಕಡೆ ಇಷ್ಟು ಹೊಳಸ್ಕೊಂಡು ಹೊಳಸ್ಕೊಂಡು ನಾವು ಚೆನ್ನಾಗಿ ಅದರದ್ದು ಏನು ಟೊಮೆಟೊ ಮೇಲಿನ ಸಿಪ್ಪಿ ತಾನಾಗೆ ಬಿಚ್ಚು ಅಂತನ ನಾನು ಇಲ್ಲಿ ಬೇಯಿಸ್ಕೊಂಡು ನೋಡಿರಿ, ಇದು ಆರದ್ಮೇಲೆ ನಾನು ಎಲ್ಲ ಸೊಪ್ಪಿ ಬಿಚ್ಕೊಂಡು ಇದಕ್ಕೆ ನಾನು ಬ್ಲೆಂಡ್ರಿಗೆ ಹಾಕೋತಾ ಇದ್ದೀನಿ. ನೋಡಿರಿ, ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಬಂದೀನಿ. ಇದಕ್ಕೆ ಸ್ವಲ್ಪ ನೋಡಿ ಉಪ್ಪು ಹಾಕ್ಕೋಬೇಕು. ನಾನು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಇದಕ್ಕೆ ಹೆಚ್ಚಿದಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಇದು ತೆಗೆದಿಟ್ಕೊಳ್ಳೋಮು. ಇದು ತುಂಬ ಸೂಪರಾಗಿರ್ತದೆ. ನೀವು ಈ ಪರಾಟ, ಚಪಾತಿ, ಪೂರಿ ಎಲ್ಲಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗ ನಾನು ಏನ ಪರೋಟ ಮಾಡೋಕೆ ಆ ಕಿಚನ್ ಕೌಂಟ್ರ್ ಟಾಪನ್ನು ಸ್ವಚ್ಛಂಗೆ ಮಾಡಿಕೊಂಡು ಆ ಆಲೂಗಡ್ಡೆ ಸ್ಟಫಿಂಗ ಈ ರೀತಿ ಆರದ್ಮೇಲೆ ಅದನ್ನು ಎಷ್ಟು ದಮ್ ಬೇಕು ಅದಕ್ಕೆ ನಾನು ಉಳ್ಳಿಯನ್ನು ಮಾಡಿಟ್ಕೊಂಡೀನಿ. ಈಗೇನು ಗೋಧಿ ಹಿಟ್ಟನ್ನು ನಾದ್ಕೊಂಡಿದ್ದೀವಲ್ಲ, ಅದು ನೆನೆದಿತ್ತು. ಅದಕ್ಕೆ ನಾವಿಲ್ಲಿ ಈ ರೀತಿ ನೀವೇನು ಹೋಳ್ಗೆ ಪರಾಟ ಮಾಡೋ ಮುಂದೆ ಈ ರೀತಿ ತುಂಬ್ತಿರಲ್ಲ, ಅದನ್ನು ಸ್ವಲ್ಪ ಬಟ್ಟಲು ಆಕಾರದಾಗ ಮಾಡಿಕೊಂಡು ಈ ಆಲೂಗಡ್ಡೆದು ಸ್ಟಫಿಂಗ ಅದ್ರೊಳಗಿಟ್ಟು ಈ ರೀತಿ ಚೆನ್ನಾಗಿ ನಾವು ಫಿಲ್ ಮಾಡ್ಕೋಬೇಕು, ಎಲ್ಲಿ ಹೊರಗೆ ಬರಲಾರ್ದಂಗೆ. ಈ ರೀತಿ ಫಿಲ್ ಮಾಡ್ಕೊಂಡ್ಮೇಲೆ ನಾನು ಚಪಾತಿ ಅದಕ್ಕೆ ನೋಡ್ಕೊಂಡು ನೀವು ಎಣ್ಣೆ ಹಚ್ಕೊಂಡು ಮಾಡ್ತಿದ್ರೆ ಮಾಡಿರಿ. ನಾನಿಲ್ಲಿ ಹಿಟ್ಟು ಹಚ್ಚಿ ಮಾಡ್ತಾಯಿದ್ದೀನಿ. ನೋಡಿರಿ, ಈ ರೀತಿ ನಾನು ಲಟ್ಸ್ಕೊಂಡೀನಿ. ಇದನ್ನು ಕಾಯ್ದಂಥ ಬಿಸಿ ತವೆ ಮೇಲೆ ಹಾಕಿ ನಾನು ಸ್ವಲ್ಪ ಸೈಡಲ್ಲಿ ಎಣ್ಣೆ ಬಿಡ್ತೀನಿ, ಯಾಕಂದ್ರೆ ಫಸ್ಟ್ ಇರ್ತದೆ, ಅಷ್ಟು ಚೆನ್ನಾಗಿ ಏಳಲ್ಲ ಅಂಥೇಳಿ. ನೋಡಿರಿ, ಎಷ್ಟು ಚಂದ ಬಂದವು. ಇದನ್ನು ಎರಡೂ ಕಡೆ ತುಪ್ಪ, ಬೆಣ್ಣೆ ಮತ್ತು ನೀವು ಎಣ್ಣೆ ಏನು ಬೇಕು ಅದನ್ನು ಹಚ್ಕೊಂಡು ಇದಕ್ಕೆ ನಾವು ಚೆನ್ನಾಗೆ ಕ್ರಿಸ್ಪಿ ಆಗೋತನ ಬೇಯಿಸ್ಕೋಬೇಕು. ಇದೇ ರೀತಿ ನಾನು ಇಷ್ಟೆಲ್ಲ ಪರಾಟವನ್ನು ಈ ರೀತಿ ನಾನು ಮಾಡಿ ಸೈಡಲ್ಲಿ ತೆಗೆದಿಟ್ಕೋತೀನಿ. ನಾನಿಲ್ಲಿ ತುಪ್ಪ ಹಚ್ಕೊಂಡೀನಿ, ನೀವು ಬೇಕಂದ್ರೆ ಎಣ್ಣೆನೂ ಹಚ್ಕೋಬೋದು. ನೋಡಿರಿ, ಎಷ್ಟು ಚಂದ ಉಬ್ಬಿನೂ ಬಂದವು. ಈ ಮಸಾಲ ಪರಾಟನೇ ಅಂತ ನಾವು ಹೇಳ್ಬೋದು. ಇದನ್ನು ನೀವೇನಂತ ಕರಿತೀರಿ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸ್ರಿ. ಹಾಗೆ ಇದನ್ನು ನೋಡಿರಿ, ಈ ರೀತಿ ನಾನು ಒಂದು 2ರಿಂದ 3 ನಿಮಿಷ ಇದು ಬೇಯಿಸ್ಕೊಳಕ್ಕೆ ಬೇಕಾಗ್ತದೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋರಿ. ನೋಡಿರಿ, ಈಗ ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಬೌಲಿಗೆ ನಾನು ಚಟ್ನಿ ಹಾಕೋತಾ ಇದ್ದೀನಿ. ಅದೇನು ಟೊಮೆಟೊ ಚಟ್ನಿ. ನಾನಿಲ್ಲಿ ಮೊಸರದ ರಾಯ್ತ ಮಾಡ್ಕೊಂಡೀನಿ. ಇದಕ್ಕೆ ಮೊಸರು ರಾಯ್ತ ತುಂಬ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ಸಲ ನೀವು ಒಂದು ಸಲ ಇದನ್ನು ಈ ಸೀಸನ್ ಮುಗಿಯೋದ್ರಾಗ ಒಂದು ಸಲ ಟ್ರೈ ಮಾಡಿ ನೋಡಿರಿ ಅಂತ ಹೇಳ್ತೀನಿ. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ನೀವು ಒಂದು ಸಲ ಮಾಡಿ ನೋಡಿರಿ. ಆದ್ರೆ ಸ್ವಲ್ಪ ಇಲ್ಲಿ ನಾನು ಮಾಡೋಣ ಹಾಗೆ ಬಿಸಿ ಬಿಸಿ ಮಾಡಿದ್ರೆ ಚೆನ್ನಾಗಿ ಬರ್ತದೆ. ಇದು ನಾನು ರೌಂಡ್ ಶೇಪ್ದಾಗ ಮಾಡ್ಕೊಂಡೀನಿ. ನೀವು ಬೇಕಂದ್ರೆ ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.